ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, gokarna. ಇವತ್ತು ನಾನು ಬ್ರಹ್ಮರ್ಷಿ ದೈವರಾತ್ರ ಮುಕ್ತ ಗೋಶಾಲೆಗೆ ಬಂದಿದ್ದೇನೆ. ನೀವು ಇಲ್ಲಿ ನೋಡ್ಬೋದು, ಸುಮಾರು 50ಕ್ಕಿಂತ ಹೆಚ್ಚಿಗೆ ಗೋಗಳಲ್ಲಿ ಬಿಟ್ಕೊಂಡಿವೆ ನಮ್ಮ ಒಂದು ಮುಕ್ತ ಗೋಶಾಲೆಯಲ್ಲಿ. ದಿವಸ ಬೆಳಗ್ಗೆ ನಾವಿಲ್ಲಿ ಆಕಳುಗಳನ್ನ ಬಿಡುವಂಥದ್ದು, ಸಂಜೆ ತಿರ್ಗಾ ಕಟ್ತವೆ, ಅವರು ಜಾಗಕ್ಕೆ ಹೋಗಿ ನಿಂತ್ಕೊಳ್ತವೆ, ಕಟ್ತೇವೆ. ಎಷ್ಟೋ ಮಿಲ್ಕಿಂಗ್ ಹಸುಗಳು ಕೂಡ ಇವೆ, ಎಷ್ಟೋ ಪ್ರೆಗ್ನೆಂಟ್ ಇರೋದು ಕೂಡ ಇವೆ. ಎಲ್ಲದೂ ಕೂಡ ಈಗ ಸೂರ್ಯಸ್ನಾನವನ್ನು ಮಾಡ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು, ಎಲ್ಲ ಹಸುಗಳು ಕೂಡ ಇಲ್ಲಿ ಬಂದು ಈಗ ಸೂರ್ಯಸ್ನಾನವನ್ನು ಮಾಡ್ತಾ ಇದೆ. ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ gir, malenadu gidda ಹಾಗೂ ಸಿಂಧಿ ಹಸುಗಳು ಹೆಚ್ಚಿಗೆ ಇವೆ. ಎಲ್ಲ ದೇಶೀಯ ಹಸುಗಳನ್ನು ನಾವಿಲ್ಲಿ ಸಾಕಿ ಸಲುತ್ತಾ ಇರುವಂಥದ್ದು. ತಾವು ಕೂಡ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಬಂದು ಗೋಸೇವೆಯನ್ನು ಮಾಡ್ಬೋದು, ಗೋಪೂಜೆಯಲ್ಲಿ ಪಾಲ್ಗೊಳ್ಬೋದು ಹಾಗೂ ನಮ್ಮ ಗೋಮಾತೆಯರಿಗೆ ಬೇಕಾಗಿರುವಂಥ ಮೇವಿಗೂ ಕೂಡ ಕಾಂಟ್ರಿಬ್ಯೂಷನ್ನ ಮಾಡ್ಬೋದು. ನಾವು ಪ್ರತಿ ಸಂಕಷ್ಟಿಗೆ ಹಾಗೂ ವಿನಾಯಕ ಚತುರ್ಥಿ ದಿವಸ ನಾವಿಲ್ಲಿ ವಿಶೇಷವಾದಂಥ ಇಂದ್ರಯಜ್ಞ, ಗೋಪೂಜೆ ಹಾಗೂ ಗೋಗ್ರಾಸ ಸೇವೆಯನ್ನು ಇಟ್ಕೊಳ್ತೇವೆ. ತಾವು ಕೂಡ ಬನ್ನಿ, ಪಾಲ್ಗೊಳ್ಳಿ ಹಾಗೂ ಈ ಒಂದು ಗೋಮಾತೆಯರ ಆಶೀರ್ವಾದನ ಪಡ್ಕೊಳ್ಳಿ. ನಮಸ್ಕಾರ.